ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಇಂದು ಧಾರವಾಡ ಹುಬ್ಬಳ್ಳಿ ನಗರದಲ್ಲಿ ಸಂಪೂರ್ಣ ಬಂದನ್ನು ಘೋಷಣೆ ಮಾಡಲಾಗಿದೆ. ಕಾರಣ, ಕೇಂದ್ರ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಹೇಳಿದ ಹೇಳಿಕೆಯನ್ನು ಖಂಡಿಸಿ ಇಂದು ವಿವಿಧ ದಲಿತ ಸಂಘಟನೆಗಳು ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಧಾರವಾಡ ಹುಬ್ಬಳ್ಳಿಯನ್ನು ಸಂಪೂರ್ಣವನ್ನು ಬಂದ್ ಮಾಡಲಾಗಿದೆ. ಅಂಗಡಿ ಮುಂಗಟ್ಟುಗಳು ಸಹಿತ ಇವತ್ತು ಬಂದ್ ಮಾಡಿ ಪ್ರತಿಭಟನೆಯನ್ನು ಮಾಡಲಾಗಿದೆ. ಬನ್ನಿ, ಇವತ್ತು ಧಾರವಾಡದಲ್ಲಿ ಏನೇನು ನಡೀತಾ ಇದೆ ಅನ್ನೋದನ್ನ ಸಂಪೂರ್ಣ ತಮಗೆ ನಾವು ಮಾಹಿತಿಯನ್ನು ಕೊಡ್ತೇವೆ.
ಇಡೀ ದೇಶದ ಜನ ಇವತ್ತು ನೋಡಿದ್ದಾರೆ. ಆ ನಿಟ್ಟಿನಲ್ಲಿ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಇವತ್ತು ಈ ದೇಶದ ಗೃಹ ಸಚಿವರಾದಂತ ಅಮಿತ್ ಶಾ ಅವರ ವಿರುದ್ಧ ಅಮಿತ್ ಶಾ ಅವರ ವಿರುದ್ಧ ಇವತ್ತು ಖಂಡನೆ ಮಾಡ್ತಾ ಇದ್ದಾರೆ. ಬಹುಶಃ ಅಮಿತ್ ಶಾ ಅವರು ಇವತ್ತು ಲೋಕಸಭೆಯಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನುವಂಥದ್ದು ಒಂದು ಫ್ಯಾಷನ್ ಆಗಿದೆ ಅನ್ನುವಂಥ ಮಾತನ್ನು ಪ್ರಸ್ತಾಪ ಮಾಡಿದ್ದಾರೆ. ಬಹುಶಃ ಅಂಬೇಡ್ಕರ್ ಅಂತಂದ್ರೆ ನಮಗೆ ಪ್ರಾಣ, ಅಂಬೇಡ್ಕರ್ ಅಂದ್ರೆ ನಮಗೆ ಉಸಿರು. ಇವತ್ತು ಅಂತಹ ವಿಶ್ವಮಾನವನ ಬಗ್ಗೆ ಇವತ್ತು ಬಹಳ ಲಘುವಾಗಿ ಮಾತಾಡಿದ್ದು ನಾವ್ಯಾರೂ ಕೂಡ ಸಹಿಸ್ಕೊಳ್ಳೋದಿಲ್ಲ. ಬಹುಶಃ ಇವತ್ತು ನಮಗೆ ಏನಾದ್ರೂ ಅಪಮಾನ ಆದ್ರೆ ನಾವು ಒಂದು ಕಡೆ ಸಹಿಸ್ಕೊಳ್ಬಹುದು. ಯಾವ ಕಾರಣಕ್ಕೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ನಾವೆಲ್ಲ ಕೂಡ ದೇವರ ರೂಪದಲ್ಲಿ ಅವ್ರು ನೋಡ್ತೀವಿ. ಬಹುಶಃ ಸಾವಿರಾರು ವರ್ಷಗಳು ಈ ಅಸ್ಪೃಶ್ಯತೆ ಅನ್ನುವಂಥದ್ದು ಏನು ಆಚರಣೆ ಇತ್ತು, ಬಹುಶಃ ನಾವ್ ಯಾರು ಕೂಡ ಮನುಷ್ಯರು ಅನ್ನುವಂತ ಭಾವನೆ ಕೂಡ ನಮ್ಮಲ್ಲಿ ಇರ್ಲಿಲ್ಲ. ಇಂತಹ ಸಾವಿರಾರು ವರ್ಷಗಳಲ್ಲಿ ನಮಗೆ ರಕ್ಷಣೆ ಮಾಡ್ಲಿಕ್ಕೆ, ನ್ಯಾಯ ಕೊಡ್ಲಿಕ್ಕೆ, ನಮಗೆ ಎಲ್ಲಾ ರೀತಿಯ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ ಎಲ್ಲ ಹಕ್ಕುಗಳನ್ನು ಕೊಡ್ಲಿಕ್ಕೆ ಬಹುಶಃ ಯಾವ ದೇವರು ಬರ್ಲಿಲ್ಲ. ಬಹುಶಃ ಅದು ಯಾರಾದ್ರೂ ನಮಗೆ ಆ ಎಲ್ಲಾ ಹಕ್ಕುಗಳನ್ನು ಕೊಟ್ಟು ನಮಗೆ ಸಂರಕ್ಷಣೆ ಮಾಡಿ ನಮಗೆ ಆತ್ಮಗೌರವ ಕೊಡುವಂಥದ್ದು, ನಾವು ಕೂಡ ಮನುಷ್ಯರನ್ನುವಂತ ಬಾಳುವಂತ ಒಂದು ಶಕ್ತಿ ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ನಮಗೆ ದೇವರ ರೂಪದಲ್ಲಿ ನಾವು ನೋಡಿದ್ದು ಅಂಬೇಡ್ಕರ್ರೇ. ಅದಕ್ಕೆ ಇವತ್ತು ಇವರೆಲ್ಲ ಹೇಳ್ತಾರ, ನೀವು ಅಂಬೇಡ್ಕರ್ ಅಂಬೇಡ್ಕರ್ ನೆನೆಯೋ ಬದಲು ನೀವೆಲ್ಲ ಕೂಡ ದೇವ್ರ ನೆನೆದಿದ್ರೆ ಸ್ವರ್ಗಕ್ಕೆ ಹೋಗ್ಬೋದು ಅಂತೇಳಿ. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಶ್ರೇಷ್ಠವಾದಂತ ಸಂವಿಧಾನವನ್ನು ಈ ನೆಲಕ್ಕೆ ಕೊಟ್ಟಿದ್ದಾರೆ, ಈ ಭೂಮಿಗೆ ಕೊಟ್ಟಿದ್ದಾರೆ, ಈ ದೇಶಕ್ಕೆ. ಬಹುಶಃ ನಮ್ಗೆ ಇದೇ ಸ್ವರ್ಗ. ಅಮಿತ್ ಶಾ ಅವರು ಬೇಕಾದ್ರೆ ಅದ್ ಯಾವ್ದು ಸ್ವರ್ಗ ಐತೆ ಆ ಸ್ವರ್ಗಕ್ಕೆ ಅಮಿತ್ ಶಾ ಅವ್ರು ಹೋಗ್ಲಿ, ಮೋದಿ ಅವ್ರು ಹೋಗ್ಲಿ. ಬಹುಶಃ ಅದಕ್ಕೆ ಇವತ್ತು Article three fifty one A ಪ್ರಕಾರ ಪ್ರತಿಯೊಬ್ಬರು ಕೂಡ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಕೂಡ ಸಂವಿಧಾನವನ್ನು ಗೌರವಿಸಬೇಕು, ಸ್ವಾತಂತ್ರ್ಯ ಸೇನಾನಿಗಳನ್ನ ಗೌರವಿಸಬೇಕು, ಸ್ವಾತಂತ್ರ್ಯೋತ್ಸವದ ಹೋರಾಟದ ಮೂಲ ಆಶಯಗಳನ್ನು ಗೌರವಿಸಬೇಕು. ಬಹುಶಃ ಇವತ್ತು ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ಯಾವ ಸಂವಿಧಾನದ ಅಡಿ ಅಡಿಯಲ್ಲಿ ಇವತ್ತು ಆಯ್ಕೆಯಾಗಿದ್ದಾರೋ, ಯಾವ ಸಂವಿಧಾನ ಅಡಿಯಲ್ಲಿ ಇವತ್ತು ಲೋಕಸಭೆಯ ಸದಸ್ಯರಾಗಿ, ಇವತ್ತು ಮಂತ್ರಿಗಳಾಗಿ ಪ್ರಮಾಣ ವಚನ ಅದೇ ಸಂವಿಧಾನ ಅಡಿಯಲ್ಲಿ ಪ್ರಮಾಣ ವಚನ ಮಾಡಿ ಇವತ್ತು ಏನು ಈ ದೇಶದ ಗೃಹ ಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೋ, ಬಹುಶಃ ಇದನ್ನ ಇವರು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೂಡ ಯಾವ್ದು ಕೂಡ ಸಹಿಸ್ಕೊಳ್ಳೋದಿಲ್ಲ. ಇದು ಬಹಳ ಶಾಂತಿಯುತವಾಗಿ ಈ ಹೋರಾಟ ಆಗ್ಬೇಕನ್ನುವಂಥದ್ದು ಎಲ್ಲಾ ದಲಿತ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ಇವತ್ತು ಕರೆ ಮಾಡಿದ್ದಾರೆ. ಅದಕ್ಕೆ ನನ್ನ ಬೆಂಬಲ ವ್ಯಕ್ತಪಡಿಸಿದ್ದೀನಿ. ಖಂಡಿತವಾಗಿ ಕೂಡ ಈಗಾಗಲೇ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಈ ರೀತಿ ಬಂದ್ಗಳು ಆಗಿವೆ. ಇನ್ನು ಮುಂದಿನ ದಿನದಲ್ಲಿ ಎಲ್ಲರೂ ಬಹಳ ಎಚ್ಚರಿಕೆಯಿಂದ ನಾಲಿಗೆ ಮೇಲೆ ಹಿಡಿತ ಇಟ್ಕೊಂಡು ಮಾತಾಡಬೇಕು. ಯಾರಾದ್ರೂ ಬಾಬಾ ಸಾಹೇಬ್ರ ಬಗ್ಗೆ ಏನಾದ್ರೂ ಅಗೌರವ ತೋರಿಸಿದ್ರೆ ಬಹುಶಃ ಈ ಸಂವಿಧಾನಕ್ಕೆ, ಈ ರಾಷ್ಟ್ರಕ್ಕೆ ಬಗೆದಂತ ದ್ರೋಹ, ಅದು ಒಬ್ಬ ರಾಷ್ಟ್ರದ್ರೋಹಿ ಆಗ್ತಾರ. ಆ ನಿಟ್ಟಿನಲ್ಲಿ ಯಾರೊಬ್ಬರು ಕೂಡ ನಾವು ಇದನ್ನ ಸಹಿಸ್ಕೊಳ್ಳೋದಿಲ್ಲ ಅನ್ನುವಂತ ಮಾತನ್ನು ಕೂಡ ಪ್ರಸ್ತಾಪ ಮಾಡ್ತಾ ಇದ್ದೀವಿ.
ಸರ್, ಈ ಪ್ರಕರಣಕ್ಕೆ ಸಂಬಂಧಿಸಿ ಮೊನ್ನೆ ಅರವಿಂದ್ ಬೆಲ್ಲದ್ ಸರ್ ಏನಂದ್ರೆ ಇಂಥವೆಲ್ಲ ಪ್ರತಿಭಟನೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಅಮಿತ್ ಶಾ ಅವ್ರು ಇಂಥದ್ದೇನೋ ತಪ್ಪನ್ನು ಹೇಳಿಲ್ಲ, ಸರಿ ಹೇಳಿದಾರೆ ಅಂತೇಳಿ ಒಂದು ಮಾತು ಸರ್, ಅದ್ರ ಏನು
ಹೊಟ್ಟಿಲಿದ್ದಾಗ ಏನಾಗ್ತೈತಿ? ವಾಂತಿ ಆದಂಗೆ ಆಗ್ತೈತಿ ಗೊತ್ತಾಗಕ. ಹಂಗ ಅವ್ರಿಗೆ ಮುಖ್ಯಮಂತ್ರಿ ಆಗ್ಬೇಕಾಗೈತಿ. ಅದಕ್ಕೆ ಆ ಅಮಿತ್ ಶಾ ಹೆಸರು ತೊಗೊಂಡ್ರೆ ಆಗ್ತೈತಿ, ಅಂಬೇಡ್ಕರ್ ತೊಗೊಂಡ್ರೆ ಆಗುದಿಲ್ಲ ಅಂತೇಳಿ ಅವ್ರಿಗೆ ಬೇದಿ ಚ ಅದಕ್ಕೆ ಮುಖ್ಯಮಂತ್ರಿ ಆಗು ಆಗ್ತೈತಿ. ನಾವು ಇವತ್ತ ಅವ್ರಿಗೆ ಅವ್ರ ಲೀಡರ್ ಇರ್ಬೋದು, ನಮ್ಮ ಲೀಡರ್ ಅಂಬೇಡ್ಕರ್, ನಮ್ಮ ಮಾರ್ಗದರ್ಶನ ಅಂಬೇಡ್ಕರ್, ನಮ್ಮ ಜೀವನ ಶೈಲಿ
ಸರ್? ಮುಂದಿನ ನಡೆ ಏನು ಸರ್?
ಬೆಲ್ಲದ ಮನೆ ಕಡೆ ಕಳಿಸೋ ಮಠ ನಡೆ ಮತ್ತು ಅಂಬೇಡ್ಕರ್ ಅವಮಾನ ಮಾಡಿದಂತ ಅಮಿತ್ ಶಾಗ ರಾಜೀನಾಮೆ ತಗೊಳ್ಳೋ ಮಠ ನಾವು ಹೋರಾಟ ಮಾಡ್ತೇವೆ.
ಹೇಳಿ.
ಈ ದೇಶದ ಸಾಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಗೃಹ ಮಂತ್ರಿಗಳು, ಲೋಕಸಭಾ ಸದಸ್ಯರು ಆದಂಥ ಅಮಿತ್ ಶಾ ಅವರು ಲೋಕಸಭೆಯ ಕಲಾಪಗಳ ನಡೆಯುವ ಕಾಲಕ್ಕೆ ಅಂಬೇಡ್ಕರ್ ಅವರನ್ನ ಅವಮಾನಿಸಿದ್ದು ತಮಗೆಲ್ಲ ತಿಳಿದ ವಿಷಯ.
ಅಂಬೇಡ್ಕರ್ ಅವರ ದೊಡ್ಡ ವ್ಯಕ್ತಿತ್ವದ ಬಗ್ಗೆ ಸಣ್ಣ ಮಾತುಗಳನ್ನು ಆಡಿದಂತ ಅಮಿತ್ ಶಾ ಅವರ ನಡೆಯನ್ನ ಖಂಡಿಸಿ ಇಡೀ ದೇಶದಾದ್ಯಂತ ಇವತ್ತು ಬಹುಜನರ ಹೋರಾಟ ತೀವ್ರವಾಗಿ ನಡೀತಾ ಇದೆ. ಅದರ ಭಾಗವಾಗಿ ಇವತ್ತು ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಬಂದ್ ಕರೆ ಕೊಡಲಾಗಿತ್ತು ವಿವಿಧ ಸಂಘಟನೆಗಳಿಂದ. ಆ ಪ್ರಕಾರ ಇವತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಬಂದ್ ಅತ್ಯಂತ ಯಶಸ್ವಿ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಬಂದ್ಗೆ ಸಹಕರಿಸಿದಂತ ಧಾರವಾಡದ ಹುಬ್ಬಳ್ಳಿಯ ಸಾರ್ವಜನಿಕರನ್ನ ಅಭಿನಂದಿಸುತ್ತಾ, ಮಾನ್ಯ ಮೋದಿ ಅವರು ಕೂಡಲೇ ಅಮಿತ್ ಶಾ ಅವರನ್ನ ಗೃಹ ಮಂತ್ರಿ ಸ್ಥಾನದಿಂದ ತೆಗಿಬೇಕು, ಇಲ್ಲ ಅಂದ್ರೆ ಈ ಹೋರಾಟ ತೀವ್ರ ಆಗ್ತದೆ. ಯಾಕಂತ ಕೇಳಿದ್ರೆ ಭಾರತದ ಸಂವಿಧಾನ ಶಿಲ್ಪಿ, ಈ ಈ ನಾಡಿನ ಈ ದೇಶದ ಜನರಿಗೆ ಬದುಕು ಕೊಟ್ಟಂತ ವ್ಯಕ್ತಿಯನ್ನ ಅವಮಾನಿಸಿದ್ದು ಅತ್ಯಂತ ಹೀನ ಸಂಪ್ರದಾಯ ಅಂತ ಹೇಳಿ ನಾನು ಹೇಳಿಕ್ ಬಯಸ್ತೇನೆ. ನಮ್ಮದು ಬಹಳ ದೊಡ್ಡ ಸಂಸ್ ಸಂಸ್ಕಾರ, ನಮ್ಮ ದೊಡ್ಡದು ಸಂಸ್ಕೃತಿ ಅಂತ ಹೇಳುವಂತ ಆ ಪಕ್ಷದವರು ಇವತ್ತು ಎಚ್ಚೆತ್ತುಕೊಂಡು ಅಮಿತ್ ಶಾ ನನ್ನ ಕೂಡಲೇ ಆ ಸ್ಥಾನದಿಂದ ತೆರವುಗೊಳಿಸಬೇಕು ಮತ್ತು ಅಂಬೇಡ್ಕರ್ನ ಅವಮಾನಿಸಿದಂತಹ ವ್ಯಕ್ತಿಯನ್ನ ಜೈಲಿಗೆ ಹಾಕ್ಬೇಕು ಮತ್ತು ಜನ ಜನರ ಒಂದು ಹೋರಾಟ ಇದೆಯಲ್ಲ, ಈ ಹೋರಾಟವನ್ನ ಮನ್ನಿಸಿ ನ್ಯಾಯ ಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ಲಿಕ್ಕೆ ಬಯಸ್ತೇನೆ. ನಾನು ಪ್ರಕಾಶ್ ಹುಡಿಕೇರಿ, ಅಡ್ವೊಕೇಟ್, ಧಾರವಾಡ.
ನಾನು ಪುಷ್ಪಾ ಹಿರೇಮಠ ಅಂತ ಧಾರವಾಡದಿಂದ. ಆಕ್ಚುಲಿ ಇವತ್ತು ನಾವು ಹೋರಾಟ ಮಾಡ್ತಾ ಇರೋದು ಹುಬ್ಬಳ್ಳಿ ಧಾರವಾಡ ಬಂದ್ ಮಾಡ್ತಾ ಇದೀವಿ. ಯಾಕಂತಂದ್ರ ಪಾರ್ಲಿಮೆಂಟ್ ನಲ್ಲಿ ಮಾತಾಡಿದಂತ ಶಾ ಅಮಿತ್ ಶಾ ಅವರು ಆ ಸಂವಿಧಾನ ಸಂವಿಧಾನಾತ್ಮಕವಾಗಿ ಬೆಳೆದಂತ ನಮ್ಮ ಬೆಳೆಸಿ ಬಂದು ಬೆಳೆಸಿಕೊಂಡಂತ ನಮ್ಮ ಅಂಬೇಡ್ಕರ್ ಅವರ ಬಗ್ಗೆ ನಿಂದಿಸಿದ್ದಕ್ಕೆ ಅಷ್ಟೇ ಅಲ್ಲ, ಅವರ ಜ್ಞಾನ ಭಂಡಾರ ಸಂವಿಧಾನ ಅಂಬೇಡ್ಕರ್ ಅಂತ ಹೆಸರು ತಗೊಂಡಂತ ವ್ಯಕ್ತಿಗೆ ಇವರು ನಿಂದನೆ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಹೋರಾಟ ಮಾಡ್ತಾ ಇದೀವಿ. ಅಮಿತ್ ಶಾ ಅವರು ತಾವು ತಮ್ಮ ತಪ್ಪನ್ನು ಒಪ್ಪಿಕೊಂಡು ನಮ್ಗೆ ಶರಣಾಗ್ಬೇಕಂತ ಕೇಳ್ತೀವಿ. ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ. ಹುಬ್ಬಳ್ಳಿ ಧಾರವಾಡ ಸಂಪೂರ್ಣವಾಗಿ ಬಂದ್ ಮಾಡಿದ್ದೀವಿ. ಅಷ್ಟೇ ಅಲ್ಲ, ಎಲ್ಲಾ ಮಹಿಳಾ ಮತ್ತು ಎಲ್ಲಾ ಎಲ್ಲಾ ತಂಡದವರು ಬಂದು ಈ ಹೋರಾಟವನ್ನು ಮಾಡ್ತಾ ಇದೀವಿ. ದಯವಿಟ್ಟು ತಾವು ಕೂಡ ಸಹಕರಿಸ್ಬೇಕು, ಸಾರ್ವಜನಿಕರು ಸಹಕರಿಸ್ಬೇಕಂತ ಕೇಳ್ತಾ ಇದೀವಿ.
ಮೇಡಮ್ ಮೊನ್ನೆ ಮೇಡಮ್ ಮೊನ್ನೆ ಅರವಿಂದ್ ಬೆಲ್ಲದವ್ರು ಹೇಳಿದ್ರ ಅಮಿತ್ ಶಾ ಅಂತದೇನ್ ಮಾತು ಹೇಳಲಿಲ್ಲ, ಅದಕ್ಕಿಂತೆಲ್ಲ ಬಂದ್ ಗಿಂದ್ ಮಾಡುದು ಹಿಂಗೆಲ್ಲ ಮಾಡ್ಬೇಡ್ರಿ ಅಂತ ಹೇಳಿದ್ರು.
ಹ್ಮ್ ಅವರು ತಾವು ತಾವೊಂದು ಒಂದು ಅಧಿಕಾರಕ್ಕೆ ಬಡ್ದಾಡ್ತಾರೆ ಹೊರತು ಯಾವುದು ಮಾತು ತೂಕ ಐತಿ ಇಲ್ಲ ಅನ್ನೋದು ನೋಡಂಗಿಲ್ಲ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ಇವತ್ತಿನ ದಿವಸ ಇವತ್ತಿನ ದಿವಸ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದ ನಾವು ಹುಬ್ಳಿ ಮತ್ತು ಧಾರವಾಡ ನಮ್ಮ ಎಲ್ಲ ದಲಿತ ಒಕ್ಕೂಟ ಹಾಗೂ ನಮ್ಮ ಅಂಬೇಡ್ಕರ್ ಅಭಿಮಾನಿಗಳ ಬಳಗದಿಂದ ನಾವು ಬಂದ್ ಕರೆ ಕೊಟ್ಟಿದ್ದೇವೆ. ಯಾಕೆ ಬಂದ್ ಕರೆ ಕೊಟ್ಟಿದ್ದೇವೆ ಅಂತಂದ್ರ, ಕೇಂದ್ರ ಸಚಿವ ಹಾಗೂ ಘನತೆವೆತ್ತ ನಮ್ಮ ಗೃಹ ಮಂತ್ರಿಗಳಾದಂತಹ ಆ, ಅಮಿತ್ ಶಾ ಅವರು ಅವತ್ತಿನ ದಿನ ಸಂಸತ್ತಿನಲ್ಲಿ ಅಂಬೇಡ್ಕರ್ ಅವ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ದಕ್ಕಾಗಿ ಹಾಗೂ ಇದನ್ನು ಖಂಡಿಸ್ಲಿಕ್ಕೆ ಅಂತ ಹೇಳಿ ನಮ್ಮೆಲ್ಲ ದಲಿತ ಬಾಂಧವರು ಹಾಗೂ ನಮ್ಮ ಸಮಾಜದ ಎಲ್ಲ ಮುಖಂಡರು ತೀರ್ಮಾನ ತೆಗೆದುಕೊಂಡು ತೆಗೆದುಕೊಂಡು ಇವತ್ತಿನ ದಿವಸ ಹುಬ್ಬಳ್ಳಿ ಧಾರವಾಡ ಬಂದ್ ಮಾಡಕ್ಕಂತ ಮಾಡಿದ್ದಾರೆ. ನೋಡ್ರಿ, ಆಕ್ಚುಲಿ ಹೇಳ್ಬೇಕಂತಂದ್ರ ಸಂವಿಧಾನ ಮೇಲೆ ಆಣೆ ಮಾಡಿ, ಸಂವಿಧಾನ ಮೇಲೆ ಶಪಥ ಮಾಡಿ ಅಂಬೇಡ್ಕರ್ ಅವರ ತತ್ವದ ಅಡಿಯಲ್ಲಿ ಈ ನಮ್ಮ ಇಡೀ ಭಾರತ ದೇಶ ನಡೀತಾ ಇದೆ. ಈ ಅದಕ್ಕೆ ಅಗ್ರವ ಗೌರವ ಮಾಡಿದ್ದಕ್ಕಾಗಿ ನಮ್ಮ ಅಮಿತ್ ಶಾ ಅವರು ತುಂಬಾ ಬಹಳ ಅತ್ಯಂತ ಕೆಟ್ಟ ರೀತಿಯಲ್ಲಿ ಇಡೀ ಮೀಡಿಯಾ ಹಾಗೂ ದೇಶದ ವಿದೇಶಗಳಲ್ಲಿ ಇರತಕ್ಕಂತ ಎಲ್ಲ ಚಾನೆಲ್ಗಳು ನೋಡಿದಾವೆ. ಅದಕ್ಕೆ ಇದು ನಮ್ಮ ದಲಿತ ಬಾಂಧವರಿಗೂ ಹಾಗೆ ನಮ್ಮ ಸಮಾಜ ಬಾಂಧವರಿಗೂ ಎಲ್ಲರಿಗೂ ಬಹಳ ಮನಸ್ಸಿಗೆ ನೋವು ಉಂಟು ಮಾಡಿದೆ. ಅದಕ್ಕೆ ನಾವು ಇದನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಅದೇ ರೀತಿ ನಮ್ಮ ರ- ಘನತೆವೆತ್ತ ರಾಷ್ಟ್ರಪತಿಗಳಾದಂತಹ ನಮ್ಮ ಭಾರತ ದೇಶದ ರಾಷ್ಟ್ರಪತಿಗಳು ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸುತ್ತೇವೆ. ಏನಂತಂದ್ರ ಯಾವುದೇ ಬಗ್ಗೆ ಮಾತಾಡ್ರಿ, ಅಂಬೇಡ್ಕರ್ ಅವ್ರ ಬಗ್ಗೆ ಆಗ್ಲಿ ಸಂವಿಧಾನ ಬಗ್ಗೆ ಆಗ್ಲಿ ಎಲ್ಲಾರು ಮಾತಾಡ್ಬೋದು. ಬಟ್ ಏನಂತ ಅದ್ರ ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕಂಥದ್ದಾಗ್ಲಿ ಹಾಗೂ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿ ಮಾಡ್ತಕ್ಕಂಥ ಇದು ನಮ್ಮ ಖಂಡನೀಯ. ಅದಕ್ಕೆ ನಾವು ಇದನ್ನ ತೀರಾ ಖಂಡಿಸ್ತೇವೆ. ಅದಕ್ಕೆ ನಾವೆಲ್ಲ ಇವತ್ತಿನ ದಿವಸ ಶಾಂತ ರೀತಿಯಿಂದ ಹುಬ್ಬಳ್ಳಿ ಧಾರವಾಡ ಬಂದ್ ಆಗ್ತಾ ಇದೆ. ಅದಕ್ಕೆ ನಮ್ಮೆಲ್ಲ ಸ- ಸಂಘ ಸಂಸ್ಥೆಗಳು ಹಾಗೂ ನಮ್ಮ ಎಲ್ಲ ಇಲಾಖೆಗಳೆಲ್ಲ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಈ ಒಂದು ಬಂದ್ ಯಶಸ್ವಿ ಆಗಲಿ ಅಂತ ಹೇಳಿ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ತೇವೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದಾರೆ. ಆಗೋಸ್ಕರ ನಾವು ಇವತ್ತು ಹುಬ್ಬಳ್ಳಿ ಧಾರವಾಡ ಬಂದನ್ನು ಇಟ್ಟುಕೊಂಡಿದ್ದೇವೆ. ಬಂದ್ ಮಾಡುವ ಉದ್ದೇಶ ಏನಂತ ಹೇಳಿದರೆ, ಸಂವಿಧಾನ ಕೊಟ್ಟ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಭಿಮಾ ಅವಮಾನ ಮಾಡಿದ್ದಕ್ಕೆ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ಭಾರತ ದೇಶದ ಒಬ್ಬ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಏನು ಹೇಳಿಕೆ ಕೊಟ್ಟಿದ್ದಾರೆ, ಅದರ ವಿರುದ್ಧವಾಗಿ ಇವತ್ತಿನ ದಿವಸ ಹುಬ್ಬಳ್ಳಿ ಧಾರವಾಡ ಬಂದ್ ಮಾಡಿ ಆದಷ್ಟು ಕೂಡಲೇ ಅಮಿತ್ ಶಾ ಅವರನ್ನು ಸಂಪುಟ ಸಚಿವ ಸ ಇದರಿಂದ ಕೈಬಿಟ್ಟು ಆಮೇಲೆ ಅವ್ರನ್ನ ಗಡೀಪಾರು ಮಾಡುವಂತ ಒಂದು ಕೆಲಸ ಮಾನ್ಯ ಮೋದಿ ಅವರು ಮಾಡ್ಬೇಕಂತ ಹೇಳಿ ನಾವು ಇವತ್ತು ಹುಬ್ಬಳ್ಳಿ ಧಾರವಾಡ ಬಂದ್ ಮಾಡಿ ಒಂದು ಉಗ್ರವಾದ ಹೋರಾಟ ಮಾಡ್ತಾ ಇದ್ದೀವಿ.
ಮಾನವತಾವಾದಿಯಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾಡಿದಂಥ ಈ ಅವಮಾನಗಳನ್ನ ಖಂಡಿಸಿ ನಮ್ಮ ಅರ್ ಎಂ ಅರವಿಂದ್ ಅವರು, ಆಮೇಲೆಲ್ಲ ನಮ್ಮ ಹಿರಿಯರು ಇವತ್ತು ನಮ್ಮ ಧಾರವಾಡ ಹುಬ್ಳಿ ಧಾರವಾಡ ಬಂದ್ ಕರೆಯನ್ನು ನಾವು ಇದನ್ನು ಮಾಡಿದಾರೆ. ನಾವು ಇಲ್ಲಿ ನಾವು ಇದು ಒಂದು ಸಂಘಟನೆ ಪರವಾಗಿ ನಾವು ಅದು ಅವ್ರಿಗೆ ಬೆಂಬಲ ಸೂಚಿಸ್ತಾ ಇದ್ದೀವಿ.
ದಲಿತ ಯುವಕ ಈ ದಿನ ಇಲ್ಲಿ ಬಂದು ಸ್ಟ್ರೈಕ್ ಮಾಡಬೇಕಾದ್ರೆ ಒಂದು ಕಾರಣ ಐತಿ. ನಮ್ಮ ತಂದೆ ಸಮಾನದ ಇರುವಂಥ ಅಂಬೇಡ್ಕರ್ ಅವರಿಗೆ ನಾವು ಆ ಸ್ಥಾನ ಕೊಟ್ಟೇವೆ. ಅಂಥವರಿಗೆ ಈ ಅಮಿತ್ ಶಾ ಅನ್ನೋ ನಾಯಿ ಹುಚ್ಚ ಇವ ಈ ಥರ ಮಾತಾಡ್ತಾನಂದ್ರೆ ಅವರು ಇವರು ಅಂತೇಳಿ.
ಅಮ ಅವಮಾನವಾಗಿ ಮಾತಾಡ್ತಾರೆ. ಇದಕ್ಕೆಲ್ಲ ನಾವು ಖಂಡಿಸ್ತೀವಿ.
ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕೇಂದ್ರ ಸಚಿವರಾದಂಥ ಅಮಿತ್ ಶಾ ಅವರು ಒಂದು ಅವಹೇಳನಕಾರನ ಮಾತನ್ನ ತಮ್ಮ ಸಂಸದದಲ್ಲಿ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಅವರಿಗೆ ಒಂದು ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ಡಾಕ್ಟರ್ ಬಾಬಾ ಅಂಬೇಡ್ ಅಂಬೇಡ್ಕರ್ ಅವರು ನಮ್ಮ ಭಾರತ ದೇಶಕ್ಕೆ ಒಂದು ಸಂವಿಧಾನವನ್ನ ಕೊಟ್ಟಿದ್ದಾರೆ. ಈಗ ಅಮಿತ್ ಶಾ ಅವರು ಏನಂದ್ರೆ ರಿಟರ್ನ್ ಮಾಡಿ ಕೊಡ್ತಾ ಇದ್ದಾರೆ. ಅವ್ರ ಬಗ್ಗೆ ಯೋಗ್ಯತೆ ಇದೆ, ಕಾನ್ಸ್ಟಿಟ್ಯೂಷನ್ ಅವ್ರಿಗೆ ಬರ್ಲಿಕ್ಕೆ ಬರ್ತಾ ಇದೆ. ಈಗ ಯಾಕೆ ಅವ್ರ ಬಗ್ಗೆ ಈ ತರ ಒಂದು ಹೇಳನಕ್ಕೆ ಹೇಳಿಕೆಯನ್ನ ನೀಡ್ಬೇಕು ಅವರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕತ್ತಲಲ್ಲಿ ಹುಟ್ಟಿ ಇಡೀ ನಮ್ಮ ದೇಶಕ್ಕೆ ಬೆಳಕಾದಂತ ವ್ಯಕ್ತಿ ಅವರು.
ಇತ್ತೀಚೆಗೆ ಸದನದಲ್ಲಿ ಈ ಕೇಂದ್ರ ಸರ್ಕಾರದ ಸಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಈ ನಾಡಿಗೆ ಭಾರತ ಭಾಗ್ಯವಿಧಾತ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಶೋತಿ ಶೋಷಿತರ ಬಾಳಿನ ಬೆಳಕಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ಕೆಸರೆರಿಸತಕ್ಕಂಥ ಒಂದು ಅವಮಾನಕರವಾಗಿರ್ತಕ್ಕಂಥ ಹೇಳಿಕೆಯನ್ನ ಖಂಡಿಸಿ ಇವತ್ತು ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯಾದಂಥ ನಾವು ಬಂದ್ಗೆ ಕರೆಯನ್ನು ಕೊಡಲಾಗಿದೆ. ಯಾಕಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬ ವ್ಯಕ್ತಿಯಲ್ಲ, ಈ ನಾಡಿನ ಈ ದೇಶದ ಒಬ್ಬ ಶಕ್ತಿಯಾಗಿದ್ದಾರೆ. ನಾವು ಇಲ್ಲಿ ಮುಕ್ಕಾಲು ಕೋಟಿ ದೇವರು ದೇವಾಲ ದೇವರುಗಳಿದ್ದಾವೆ, ದೇವತೆಗಳಿದ್ದಾವೆ ಅನ್ನೋದನ್ನ ನಾವು ಹೇಳ್ತಿದ್ದೀವಿ. ಆದರೆ ಯಾವ ದೇವರುಗಳಿಂದ ಯಾವ ವ್ಯಕ್ತಿಗೆ ನ್ಯಾಯ ಸಿಕ್ಕಿಲ್ಲ. ದೇವರುಗಳು ಇದ್ದಾರೋ ಇಲ್ಲೋ ಅನ್ನೋ ಒಂದು ತಪೋಕಲ್ಪಿತ ಹೇಳಿಕೆಗಳನ್ನ ಈ ಮತ್ತು ಭಯದ ವಾತಾವರಣ, ಯಾವುದೋ ಅಮೂರ್ತ ವಿಚಾರಗಳನ್ನ ಇಟ್ಕೊಂಡು ಈ ನಾಡಿನಲ್ಲಿ ಭಯದ ವಾತಾವರಣ ಸೃಷ್ಟಿಸಿ ಒಂದು ರೀತಿಯಾಗಿರ್ತಕ್ಕಂಥ ಅಮೂರ್ತ ವಿಚಾರಗಳಿಗೆ, ಕಾಲ್ಪನಿಕ ವಿಚಾರಗಳಿಗೆ ಒಂದಿಷ್ಟು ಗುಂಪುಗಳನ್ನ ಕಟ್ಟಿಕೊಂಡು ಒಂದು ವರ್ಗವನ್ನ ವಿರೋಧ ಹಾಕಿಕೊಂಡು ತಮ್ಮದೇ ಆಗಿರ್ತಕ್ಕಂಥ ಒಂದು ಚಿಂತನೆಯನ್ನ ಬಿತ್ತಿ ಯಾವುದೇ ರೀತಿಯಾಗಿರ್ತಕ್ಕಂಥ ವೈಚಾರಿಕತೆ ನೆಲೆಗಟ್ಟನ್ನ ಇರಲಾರದಂತ ಒಂದು ಸಂಘಟನೆಯನ್ನ ಮಾಡಿಕೊಂಡು ಇವತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಚಿಂತನೆ, ವೈಚಾರಿಕತೆ, ತಿಳುವಳಿಕೆ, ಸತ್ಯವನ್ನ ಹೇಳಲಾರದೆ ಸುಳ್ಳನ್ನ ಇಟ್ಕೊಂಡು ತಮ್ಮದೇ ಆಗಿರ್ತಕ್ಕಂಥ ಒಂದು ಸಂಘಟನೆಯನ್ನ ಮಾಡಿಕೊಂಡು ಅದರ ಮೂಲಕ ಇವತ್ತ ಅಮಿತ್ ಶಾ ಹೇಳಿಕೆಯನ್ನು ಕೊಡ್ತಾರೆ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋಂಥ ಹೇಳೋದು ಏನಾಗಿದೆ ಅಂದ್ರೆ ಪ್ಯಾಷನ್ ಆಗಿದೆ ಅನ್ನೋವಂಥದ್ದು. ಆದರೆ ಅದು ಪ್ಯಾಷನ್ ಅಲ್ಲ, ನಮ್ಮ ಬದುಕಿನ ಉಸಿರು. ನಮ್ಮ ನಮ್ಮ ನರನಾಡಿನಲ್ಲಿ ಪ್ರತಿ ಪ್ರತಿ ಕ್ಷಣಕ್ಕೂ ಕೂಡ ನಾವು ನೆನೆಸ್ಕೊಳ್ಬೇಕು. ಅಂಬೇಡ್ಕರ್ ಉಸಿರು ಇವತ್ತು ನಮ್ಮನ್ನ ಬದುಕನ್ನ ಕೊಟ್ಟಿದೆ. ಅಂಬೇಡ್ಕರ್ ಉಸಿರು ನಮಗೆ ಇವತ್ತು ಸ್ಫೂರ್ತಿಯನ್ನ ಕೊಟ್ಟಿದೆ. ಅಂಬೇಡ್ಕರ್ ನಮಗೆ ಶಿಕ್ಷಣ ಕೊಟ್ಟಿದೆ. ಅಂಬೇಡ್ಕರ್ ನಮಗೆ ಸ್ವಾಭಿಮಾನ ಕೊಟ್ಟಿದ್ದಾರೆ. ಅಂಬೇಡ್ಕರ್ ನಮಗೆಲ್ಲರಿಗೂ ಬದುಕನ್ನ ಕೊಟ್ಟಿದ್ದಾರೆ. ನಾವು ಅಮಿತ್ ಶಾ ಅವ್ರಿಗೆ ಈ ಮೂಲಕ ಹೇಳೋಕೆ ಇಷ್ಟಪಡ್ತೀವಿ, ಅಂಬೇಡ್ಕರ್ ಕ್ಷಣ ಕ್ಷಣಕ್ಕೂ ಕೂಡ ನೆನೆಸ್ತೇವೆ. ಅಂಬೇಡ್ಕರ್ ಅನ್ನುವುದು ನಮಗೆ ಫ್ಯಾಷನ್ ಅಲ್ಲ, ಅಂಬೇಡ್ಕರ್ ಅಂತಕ್ಕಂಥ ಹೆಸರು ನಮಗೆ ಬದುಕು, ಅಂಬೇಡ್ಕರ್ ಅನ್ನುವಂಥದ್ದು ನಮಗೆ ಜೀವನ. Ambedkar is life. Ambedkar ನಮಗೆ ಅನ್ನು ಇವತ್ತು ಸ್ಫೂರ್ತಿ, ಬದುಕು, ಅವರು ನಮ್ಮೆಲ್ಲರಿಗೂ ಸರ್ವಸ್ವ. ಪ್ರತಿ ಕ್ಷಣ ಕ್ಷಣಕ್ಕೂ ಕೂಡ ಅಂಬೇಡ್ಕರ್ ಅಂತಂದ್ರೆ ನಮಗೆ ಸತ್ಯ ಗೊತ್ತಾಗುತ್ತೆ, ಅಂಬೇಡ್ಕರ್ ಅಂದ್ರೆ ಬದುಕು ಗೊತ್ತಾಗುತ್ತೆ, ಅಂಬೇಡ್ಕರ್ ಅಂದ್ರೆ ಬಡವರ ಭಾವನೆ ಏನನ್ನೋದು ಗೊತ್ತಾಗುತ್ತೆ, ಅಂಬೇಡ್ಕರ್ ಅಂದ್ರೆ ಅಸಮಾನತೆ ಅನ್ನೋದು ಈ ಸಮಾಜಕ್ಕೆ ಗೊತ್ತಾಗಿದೆ. ಅಂಬೇಡ್ಕರ್ ಇದ್ದಿದ್ದರಿಂದ ಇವತ್ತು ಎಲ್ಲ ಬಡವ, ಬಲ್ಲಿದ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ ಇವತ್ತೆಲ್ಲರೂ ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಅಮಿತ್ ಶಾ ಅಂಬೇಡ್ಕರ್ ಒಂದು ದಿನ ಅಲ್ಲ, ಇವತ್ತು ನೀನೇನು ಅಂಬೇಡ್ಕರ್ ಅನ್ನೋರ್ತಕ್ಕಂಥ ಪ್ಯಾಷನ್ ಅಂತಂತ ಏನು ಹೇಳಿದೆ, ಮುಂದೊಂದು ದಿನನೇ ಅಂಬೇಡ್ಕರ್ ಅವರ ಹೆಸರನ್ನ ಹೇಳ್ಕೊಂಡು ಇವತ್ತು ಪ್ರತಿ ಪ್ರತಿ ಕ್ಷಣಕ್ಕೂ ಜಪ ಮಾಡಿಕೊಳ್ತಕ್ಕಂಥ ದಿನಮಾನಗಳು ಬರ್ತವೆ. ಆದ ತಕ್ಷಣ ಸಿ ನಾಡಿನ ಈ ದೇಶದ ಜನರ ಕ್ಷಮೆಯನ್ನ ಕೇಳಿ ಅಂಬೇಡ್ಕರ್ ಅವರಿಗೆ ಮತ್ತು ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಗೌರವವನ್ನು ಕೊಡಬೇಕು. ಅಲ್ಲಿವರೆಗೂ ನಮ್ಮ ದಲಿತ ಪರ ಸಂಘಟನೆಗಳು ಕೂಡ ಯಾವುದೇ ಕಾರಣಕ್ಕೂ ಕೂಡ ವಿಶ್ರಮಿಸಲು ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಡೋದಕ್ಕೆ ಮಹೇಂದ್ರ ದೊಡ್ಡಮನಿ ಸಂಶೋಧನೆ.
ನಾವು ಬೀದಿ ಬದಿ ವ್ಯಾಪಾರಸ್ಥರು ತನಿಷಾ ಅವರ ವಿರುದ್ಧ ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದ್ದೇವೆ.
ನಿಮ್ಮ ಹೆಸರು?
ಲಕ್ಷ್ಮಿ ಅಂತ್ರಿ.
ಎಲ್ಲರಿಗೂ ಜೈ ಭೀಮ. ಇವತ್ತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಹಿಳಾ ಒಕ್ಕೂಟದ ಅಧ್ಯಕ್ಷ ಆದಂತ ಶಕುಂತಲಾ ವಾಲಿಕಾರ್ ಅವರು ಇವತ್ತ ಈ ಹೋರಾಟದ ಬಗ್ಗೆ ಒಂದೆರಡು ಮಾತಾಡ್ಬೇಕಂತೇಳಿ ತಮ್ಗ ಅನುವು ಮಾಡಿಕೊಟ್ಟಿದ್ದಕ್ಕ ನಾ ಮಾತಾಡ್ತೇನೆ. ಈ ಕಳೆದ ಸಂಸತ್ತಿನಲ್ಲಿ ಆ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ನಮ್ಮ ದೇವರಾದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನ ಅಪಮಾನಕರವಾದ ಹೇಳಿಕೆಯನ್ನು ಹೇಳಿದರಿಂದ ಇವು ಈ ದಿನ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾವೆಲ್ಲ ಹೆಣ್ಮಕ್ಳು, ಗಂಡ್ಮಕ್ಳು, ದಲಿತರು, ಆ ಕಾರ್ಮಿಕರು, ಆ ಬೀದಿ ವ್ಯಾಪಾರಸ್ಥರು, ಕಿರಾಣಿ ಸ್ಟೋರ್ ಅವರು, ಹೋಟೆಲ್ ಉದ್ಯಮಿಗಳ ಸಂಘಗಳ ಎಲ್ಲಾ ಅಲ್ಪಸಂಖ್ಯಾತರು ಎಲ್ಲಾರು ಸೇರಿಕೊಂಡು ಅಮಿತ್ ಶಾ ದಿಕ್ ಅವ್ರು ಹೇಳಿದ ಹೇಳಿಕೆಯನ್ನು ಧಿಕ್ಕಾರ ಮಾಡಿ ಅವರನ್ನು ವಜಾ ಮಾಡ್ಬೇಕು. ಅದೇ ರೀತಿ ಆ ಅಂಬೇಡ್ಕರ್ ಅವ್ರಿಗೆ ಮಾತಾಡಿದನ್ನು ನಮ್ ಎಲ್ಲಾ ಎಲ್ಲರ ಮುಂದನು ಎಲ್ಲ ತಲೆಬಾಗಿ ಅವ್ರು ಕ್ಷಮೆ ಕೇಳ್ಬೇಕಂತೇಳಿ ಇವತ್ತ ಇವತ್ತಿನ ದಿನ.
ಇವತ್ತು ನಾ ಇಲ್ಲೇ ಬಂದಿದ್ದು, ನಾವು ಬಂದಿದ್ದು, ನಾವು ಫಸ್ಟ್ ಹೋರಾಟಗಾರರು. ಹೈಕೋರ್ಟ್ ಪೀಠ ಬಂದಿದ್ದು ನಮ್ಮಿಂದ ಬಂದೈತೆ. ನಾವು ಹೋರಾಟಗಾರರು ಹೈಕೋರ್ಟಿನ ಸಂಬಂಧ ಒಂಬತ್ತು ದಿವಸ ಬಳ್ಳಾರಿ ಜೈಲ್ಗೆ ಹೋಗಿ ಬಂದೇನೆ, ಮೂರ್ ದಿವಸ ಧಾರವಾಡ ಜೈಲ್ಗೆ ಹೋಗೇನೆ, ಮೂರ್ ದಿವಸ ತನಕ ಜೈಲ್ಗೆ ಹೋಗಿ ಬಂದೇನೆ. ಯಾರೋ ಡಿಪಾರ್ಟ್ಮೆಂಟ್ದವರು ನಿಮ್ಗೆ ಒಳಗ ಹಾಕ್ತೇವೋ, ಕೇಸ್ ಹಾಕ್ತೇವೋ ಅನ್ನೋ ಬಗ್ಗೆ ಹೆದರಾಕ್ ಹೋಗ್ಬೇಡ್ರಿ. ಎಷ್ಟು ಕೇಸ್ ಹಾಕ್ತಾರೋ, ಎಷ್ಟು ನಮ್ಮನ್ನ ಒಳಗ್ ತಗೋತಾರೋ ಅಷ್ಟು ನಮ್ಮ ಹೋರಾಟ ಬಲವಂತ ಆಗತ್ತೆ. ನೀವು ಅವ್ರದ್ದು ಲಾಠಿಗೆ ಏಟು ತಗೊಳ್ಳಿ ಎದುರು ಹೆದರಾಕ್ ಹೋಗ್ಬೇಡ್ರಿ. ಅವರು ನಮ್ಗೆ ಗುಂಡು ಹಾಕಿದ್ರು ಸಹಿತ ಈ ದೇಶದ ಸಂಬಂಧ ನಾವು ಬಲಿದಾನ ಕೊಡೋನು. ಬಲಿದಾನ ಕೊಟ್ಟವರು ಆರ್ ಎಸ್ ಆರ್ ಎಸ್ ಎಸ್ ಅವರು ಅಲ್ಲ, ಈ ದೇಶಕ್ಕೆ ಬಲಿದಾನ ಕೊಟ್ಟವರು ನಾವು. ಈ ದೇಶಕ್ಕೆ ಸಲುವಾಗಿ ನಾವು ಹೋರಾಟ ಮಾಡ್ತೇವೆ. ಅಮಿತ್ ಶಾ ಆಗ್ಲಿ, ಅಮಿತ್ ಶಾ ಅಪ್ಪನಾಗ್ಲಿ, ನಾ ಹೇಳ್ತೇನೆ, ಇವತ್ತಿಗೆ ಈ ದೇಶ ತಾವು ಹಿಂದಿನ ಯುವಕನ ನೋಡ್ಕೊಂಡಿರ್ಬಹುದು ನೀವು. ಕೋರ್ಟ್ ಕೋರ್ಟ್ ಕಲಾಪನಲ್ಲಿ, ಕೋರ್ಟ್ ಹಾಲಿನಲ್ಲಿ ಗಾಂಧಿ ಫೋಟೋ, ಅಂಬೇಡ್ಕರ್ ಫೋಟೋ ಇರ್ತಿತ್ತು. ಆದರೆ ಅಂಬೇಡ್ಕರ್ ಅವರು ಮತ್ತು ಗಾಂಧಿ ಫೋಟೋ ತೆಗೆದಾಕ್ಯಾರ. ಇಂಥ ಜನರಿಗೆ ಇಂಥ ಜನರಿಗೆ ಇವ್ರು ಏನ್ ಮಾಡಕ್ ಹೊಂಟಾರ ಗೊತ್ತು? ಈ ನಥುರಾಮ್ ಗೋಡ್ಸೆ ಅವರು ದೇಶ ಮಾಡಕ್ ಹೊಂಟಾರ ಇವರು. ಈ ದೇಶ ನಥಿರಾಮ್ ಗೋಡ್ಸೆ ಗೋಡ್ಸೆದು ಅಲ್ಲ. ಈ ದೇಶ ಮಹಾತ್ಮ ಗಾಂಧಿ ದೇಶ, ಅಂಬೇಡ್ಕರ್ ದೇಶ ಮತ್ತು ಸುಭಾಷ್ ಚಂದ್ರ ಬೋಸ್ ದೇಶ. ನಾವು ಈಗ ನಾ ಬಂದಿದ್ದು ನಾ ಅಂಬೇಡ್ಕರ್ ವಾದಿ, ಗಾಂಧಿವಾದಿ, ನಾ ಸುಭಾಷ್ ಚಂದ್ರ ಬೋಸ್ ವಾದಿ. ಈ ತರ ನಾವು ಜನ ಕೂಡಿಸಿ ನಾವು ಹೋರಾಟ ಮಾಡೋದು. ಯಾವ ಜಾತಿ, ಆ ಜಾತಿ, ಈ ಜಾತಿ ಅಂತ ಇದನ್ನ ಮಾಡ್ಕೊಳ್ಳೋದು ಬೇಡ. ನಾವು ಗಾಂಧಿವಾದಿ, ಅಂಬೇಡ್ಕರ್ ವಾದಿ ಮತ್ತು ಸುಭಾಷ್ ಚಂದ್ರ ಬೋಸ್ ಜಾತಿ ಅಂತ ನಾವು ಅನ್ಕೊಂತ ನಾವು ಹೋರಾಟ ಮಾಡೋದು. ನಮ್ಮಲ್ಲಿ ಜಾತಿ ಪಗಡ ಅವು ಇವು ಬಹಳಷ್ಟು ಐತೆ. ನಮ್ಮಲ್ಲಿ ಅದನ್ನ ನೋಡ್ಕೊಳ್ಳೋದು ಬೇಡ. ನಾವು ನಾವು ಹೋರಾಟ ಮಾಡೋಣ. ಈಗಿನ ಮುಂದಿನ ಯುವಕ ಕಲಾಪನಲ್ಲಿ, ಕೋರ್ಟ್ ಕಲಾಪನಲ್ಲಿ ಗಾಂಧಿ ಫೋಟೋ ಬರಬೇಕು. ಇನ್ನು ಬರುವ ದಿನಗಳಲ್ಲಿ ಯಾವುದು ಅಂಬೇಡ್ಕರ್ ಫೋಟೋ ಇಲ್ಲಿ ಬರುವ ದಿನಗಳಲ್ಲಿ.